ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ನೀಡುವ ಸಾಧ್ಯತೆಗಳು ಇವೆಯಾ? ಈ ಕುರಿತ Updates ಏನಿದೆ?
ನಂದಿನಿ, ಕರ್ನಾಟಕದ ರಾಜಕಾರಣ ಮತ್ತೊಂದು ವಿಚಿತ್ರ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದೆ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿಯಲ್ಲಾಗಿರ್ಬೋದು ಮತ್ತೆ ಬಿ ಎನ್ ಎಸ್ ಭಾರತೀಯ ನ್ಯಾಯ ಸಂಹಿತೆ ಅಂತ ಹೇಳ್ತೀವಿ, ಇದರ ಅಡಿಯಲ್ಲಿ ಹಲವು ಸೆಕ್ಷನ್ ಗಳನ್ನ ಅವರು ಮೆನ್ಷನ್ ಮಾಡಿ ಅನುಮತಿಯನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಸೆಕ್ಷನ್ ಅಲ್ಲಿ ನೀವು ಅಪರಾಧವನ್ನ ಕೇಸನ್ನ ದಾಖಲಿಸಬಹುದು ಅಂತ ಹೇಳಿ ಅದರಲ್ಲಿ ಎರಡು ವರ್ಷದಿಂದ ಐದು ವರ್ಷ, ಹತ್ತು ವರ್ಷದವರೆಗೂ ಶಿಕ್ಷೆ ಆಗುವಂತ ಅಪರಾಧಗಳಿಗೆ ಆ ಸೆಕ್ಷನ್ಗಳಲ್ಲಿ ವಿವರಣೆ ಕೊಡಲಾಗಿದೆ. ಹಾಗಾಗಿ ಈಗ ಒಂದು ಸಂಕ್ರಮಣ ಸ್ಥಿತಿ ಇದೆ. ಮುಖ್ಯವಾದ ಪ್ರಶ್ನೆ ಇರೋದು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರ ಅಂತ. ಈಗ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಇಂಥದೇ ಒಂದು ಸ್ಥಿತಿಯನ್ನ ಕರ್ನಾಟಕ ನೋಡಿತ್ತು. ಅವಾಗ yadiyurappa ನವರ ವಿರುದ್ಧ ಅಕ್ರಮ ಡಿನೋಟಿಫಿಕೇಶನ್ ಆರೋಪ ಎದುರಾಗಿತ್ತು. ಅವಾಗ ಸಿರಾಜಿನ್ ಬಾಷಾ ಅವರು ಮತ್ತೆ ಬಾಲರಾಜ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೇಳಿದ್ರು ರಾಜ್ಯಪಾಲರಿಗೆ. ಹಂಸರಾಜ್ ಭಾರದ್ವಾಜ್ ಅವರು ಅನುಮತಿಯನ್ನು ಕೊಟ್ಟಿದ್ರು ಪ್ರಾಸಿಕ್ಯೂಷನ್ಗೆ yadiyurappa ನವರ ವಿರುದ್ಧ. ಆಗ yadiyurappa ನವರು ಆ, ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಜಾಮೀನಿಗೆ ಅರ್ಜಿ ಆಗ ರಿಜೆಕ್ಟ್ ಆಗಿತ್ತು, ಅವ್ರ ಜಾಮೀನು ಸಿಗ್ಲಿಲ್ಲ ಅವರಿಗೆ. ಆಗ ಲೋಕಾಯುಕ್ತ ಕೋರ್ಟ್ ಅಲ್ಲಿ ಈ ಕೇಸ್ ನಡೀತಾ ಇತ್ತು, ಅಕ್ರಮ ಡಿನೋಟಿಫಿಕೇಶನ್ ಪ್ರಕರಣ ಲೋಕಾಯುಕ್ತ ಕೋರ್ಟ್ ನಲ್ಲಿ ನಡೀತಾ ಇತ್ತು. ಆಗ ಲೋಕಾಯುಕ್ತ ಕೋರ್ಟ್ ನಿಂದ yadiyurappa ನವರ ವಿರುದ್ಧ ಬಂಧನದ ವಾರೆಂಟ್ ಹೊರಗೆ ಬಂತು. ಇವೆಲ್ಲ ಎಷ್ಟು ಬೇಗ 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 ಆಯ್ತು ಅಂತಂದ್ರೆ, ಆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ತಕ್ಷಣವೇ ಸಿರಾಜಿನ್ ಮತ್ತೆ ಬಾಲರಾಜ್ ಅವರು yadiyurappa ನವರ ವಿರುದ್ಧ ಐದು ಕೇಸುಗಳನ್ನ ದಾಖಲು ಮಾಡ್ತಾರೆ. ಐದು ಕೇಸುಗಳಲ್ಲಿ ಆ yadiyurappa ನವರು ಜಾಮೀನು ಕೇಳ್ತಾರೆ, ಆದ್ರೆ ಜಾಮೀನು ಸಿಗೋದಿಲ್ಲ. ತಕ್ಷಣ ಲೋಕಾಯುಕ್ತ ಕೋರ್ಟ್ ಒಂದು ಬಂಧನ ವಾರೆಂಟ್ ಅನ್ನು ಜಾರಿ ಮಾಡುತ್ತೆ. ಆಗ yadiyurappa ನವರು ಅನಿವಾರ್ಯವಾಗಿ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಉದ್ಭವ ಆಗುತ್ತೆ. ಅಂದ್ರೆ ಇನ್ನೇನು ಬಂಧನ ಆಗ್ತಾರೆ ಅನ್ನುವಂತ ಸ್ಥಿತಿಯಲ್ಲಿ ನಂತರ yadiyurappa ನವರ ಬಂಧನವೂ ಸಹ ಆಗುತ್ತೆ. ಹಲವು ದಿನಗಳ ಕಾಲ ಅವರು ಜೈಲಿನಲ್ಲಿ ಇರ್ತಾರೆ. ಈಗ ಸಿದ್ದರಾಮಯ್ಯ ಅವರ ಪರಿಸ್ಥಿತಿನಲ್ಲಿ ಅವರು ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಒಟ್ಟು ಮೂರು ಜನ ರಾಜ್ಯಪಾಲರಿಗೆ ಅನುಮತಿಯನ್ನ ಕೇಳಿದ್ರು. ಸ್ನೇಹಮಯಿ ಕೃಷ್ಣ ಆಗಿರ್ಬೋದು, ಟಿ ಜೆ ಅಬ್ರಹಾಂ ಆಗಿರ್ಬೋದು, ಪ್ರದೀಪ್ ಅವರು ಆಗಿರ್ಬೋದು. ಈಗ ಸ್ನೇಹಮಯಿ ಕೃಷ್ಣ ಅವರು ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಆದೇಶ ಏನಿದೆ ಅದನ್ನ ಕೈಗೆ ತೆಗೆದುಕೊಂಡಿದ್ದಾರೆ. ಟಿ ಜೆ ಅಬ್ರಹಾಂ ಅವರು ನಾವು ರಿಟ್ ಅರ್ಜಿ ಹೋಗ್ತೇವೆ, ಕೆವೆಟ್ ಹಾಕ್ತೇವೆ ಅಂತ ಹೇಳ್ತಾರೆ ಹೈಕೋರ್ಟ್ ಅಲ್ಲಿ. ಇನ್ನ ಸಿದ್ದರಾಮಯ್ಯನವರು ಅಭಿಷೇಕ್ ಮನು ಸಿಂಘ್ವಿ ಅವರ ಜೊತೆಗೆ ಕಪಿಲ್ ಸಿಬಲ್ ಇವರಿಬ್ರು ಖ್ಯಾತ ನ್ಯಾಯ ನ್ಯಾಯ ನ್ಯಾಯವಾದಿಗಳು, ಇವ್ರ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಹೈಕೋರ್ಟ್ ಏನ್ ಮಾಡಬಹುದು ಅಂತೇಳಿ. ಇದನ್ನ ಲೀಗಲ್ ಆಗಿ ಫೈಟ್ ಮಾಡಬೇಕು ಅಂತ ಉದ್ದೇಶವನ್ನ yadiyurappa ನವರು ಹೊಂದಿದ್ದಾರೆ. ಈಗ ಏನಾಗುತ್ತೆ, ಈ ಟಿ ಜೆ ಅಬ್ರಹಾಂ ಆಗಿರ್ಬೋದು, ಸ್ನೇಹಮಯಿ ಕೃಷ್ಣ ಆಗಿರ್ಬೋದು, ಪ್ರದೀಪ್ ಆಗಿರ್ಬೋದು, ಇವರು ಆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ಮೇಲೆ ಅವರು ಕೇಸನ್ನ ದಾಖಲಿಸ್ತಾರೆ. ಕೇಸನ್ನ ದಾಖಲಿಸಿದ ಮೇಲೆ ನ್ಯಾಯಾಲಯದ ಪ್ರಕ್ರಿಯೆನಲ್ಲಿ ಆ yadiyurappa ಇದು yadiyurappa ನವರಿಗೆ ಹೇಗಾಯ್ತು ಅದೇ ರೀತಿ ಈಗ ಸಿದ್ದರಾಮಯ್ಯನವರಿಗೂ ಸಹ ನ್ಯಾಯಾಲಯ ಪ್ರೈಮಾಫೇಸಿಯಾಗಿ ಬಂಧನದ ಆದೇಶವನ್ನು ಹೊರಡಿಸಬಹುದು. ಆದ್ರೆ ಬಂಧನದ ಆದೇಶ ಹೊರಡಿಸಿದ ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಏನ್ ಇಲ್ಲ. ಆದ್ರೆ ಹೇಗೆ ನಾವು ದೆಹಲಿನಲ್ಲಿ ಆ ಕೇಜ್ರಿವಾಲ್ ಅವರ ಬಂಧನದ ನಂತರವೂ ಮುಖ್ಯಮಂತ್ರಿಯಾಗಿ ಮುಂದುವರೆದ್ರು, ಆ ನ್ಯಾಯಾಲಯ ಕಾನೂನಲ್ಲಿ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಬಂಧನದ ವಾರೆಂಟ್ ಬಂದ್ರೆ ಅಂತ ಇಲ್ಲ. ಆದ್ರೆ ಒಂದು ಬೇರೆ ಒಂದು ಆ ಭಾರತದ ಪ್ರಜಾಪ್ರಭುತ್ವದ ಒಂದು ಸಾಂಪ್ರದಾಯಿಕ ನಡೆ ಏನಿರುತ್ತೆ ಅದ್ರ ಪ್ರಕಾರ ಬಂಧನ ಆಗ್ತಕ್ಕಂಥವ್ರು ಮುಖ್ಯಮಂತ್ರಿ ಆಗಬಾರದು ಅನ್ನೋದು ಒಂದು ನಂಬಿಕೆ ಅಷ್ಟೇ. ಕೇಜ್ರಿವಾಲ್ ಅವರು ರಾಜೀನಾಮೆ ಕೊಡ್ಲಿಲ್ಲ, ಅವರು ಜೈಲಲ್ಲಿ ಇಟ್ಕೊಂಡ್ರೆ ಮುಖ್ಯಮಂತ್ರಿಯಾಗಿ ಉಳಿದಿದ್ದಾರೆ. ಆದ್ರೆ ಅವ್ರದ್ದು ಕೇಜ್ರಿವಾಲ್ ಅವರ ಪಕ್ಷದಲ್ಲಿ ಅವರೇ ಸುಪ್ರೀಂ, ಅವ್ರು ಹೇಳದಂತೆ ಪಕ್ಷ ಕೇಳುತ್ತೆ ಅಥವಾ ಅವರೇ ಪಕ್ಷ ಅನ್ಬೋದು. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಹಂಗಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಇರುತ್ತೆ, ಹೈಕಮಾಂಡ್ ಹೇಳಿದಂತೆ ಕೇಳಬೇಕಾಗತ್ತೆ. ಇಲ್ಲಿ ಏನಾದ್ರೂ yadiyurappa ನವರ ವಿರುದ್ಧ ಆ ಬಂಧನ ವಾರೆಂಟ್ ಏನಾದ್ರು ಇಶ್ಯೂ ಆಗಿ ಅವಾಗ ಹೈಕಮಾಂಡ್ ಅವರನ್ನ ಹಾಗೆ ಉಳಿಸುತ್ತಾ ಅನ್ನೋದು ಒಂದು ಬಹಳ ಮುಖ್ಯವಾದ ಅಂಶ ಆಗಿದೆ. ಅದರ ಮೇಲೆ ಅವ್ರು ರಾಜೀನಾಮೆ ಕೊಡ್ತಾರೋ ಇಲ್ವೋ ಅನ್ನೋದು ಒಂದು ತೀರ್ಮಾನ ಆಗುತ್ತೆ. ಇನ್ನೊಂದು, ಸಿದ್ದರಾಮಯ್ಯ ಅವರು ಆ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಅನುಮತಿಯೇ ಸರಿ ಇಲ್ಲ, ನನ್ನ ಮೇಲೆ ಯಾವುದೇ ಕೇಸುಗಳಿಲ್ಲ, ಏನು ಇಲ್ಲ, ಅವ್ರು ನೋಟಿಸ್ ಕೊಟ್ಟಿದ್ರು, ನೋಟಿಸ್ಗೆ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದೀವಿ, ನಾನು ಇದ್ರಲ್ಲಿ ಭಾಗಿಯೇ ಆಗಿಲ್ಲ, ನಂದು ಯಾವುದೋ ತಪ್ಪಿಲ್ಲ ಅಂತ ನಾವು ಉತ್ತರವನ್ನು ಕೊಟ್ಟಿದ್ದೇನೆ. ಆದ್ರೂ ಸಹ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ, ಇದು ಸಂವಿಧಾನ ಬಾಹಿರ, ಇದ್ರ ಬಗ್ಗೆ ನ್ಯಾಯಾಲಯಕ್ಕೆ ಹೋಗ್ತೀನಿ, ರಾಜೀನಾಮೆ ಕೂಡ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದಾರೆ. ಹಂಗೆ ಇವರು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯ ಏನಾದ್ರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ತಪ್ಪು ಅಂತಕ್ಕಂಥದ್ದು ಏನಾದ್ರೂ ನ್ಯಾಯಾಲಯದಿಂದ ಬಂದ್ರೆ ಆಗ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಕ್ಕಂಥ ಆ, ಸಾಧ್ಯತೆ ಇರಲ್ಲ, ಸಾಧ್ಯತೆ ಕೊಡೋ ಹಾಗೆ ಇಲ್ಲ. ಹಾಗಾಗಿ ಈಗ ಒಂದು ಈ ಒಂದು ಎರಡು ಕಾರಣಗಳನ್ನ ಆ ಇನ್ನೇನು ಇದೊಂದು ನ್ಯಾಯಾಲಯದ ಪ್ರಕ್ರಿಯೆ ಮೂಲಕವೇ ಅವ್ರು ಹೊರ ಬರಬೇಕು ಬಿಟ್ರೆ ಇನ್ನು ಯಾವ ಕಾರಣಗಳು ಇಲ್ಲ ಅವ್ರು ರಾಜೀನಾಮೆ ಕೊಡದೇ ಇರ್ಲಿಕ್ಕೆ. ಹಾಗಾಗಿ ಇನ್ನೇನು ಹೈಕಮಾಂಡ್ ಅವ್ರ ವಿರುದ್ಧ ಒಂದು ಕೇಸ್ ದಾಖಲಾಗಿದೆ ಅಂತಂದ್ರೆ ಹೈಕಮಾಂಡ್ ಅಂತವ್ರನ್ನ ಮುಖ್ಯಮಂತ್ರಿಯಾಗಿ ಮುಂದುವರ್ಸುತ್ತೆ. ಎಷ್ಟೇ ಕ್ಲೀನ್ ಹ್ಯಾಂಡ್ ಇರ್ಬೋದು, ಏನೇ ಆಗಿರ್ಬೋದು, ಎಂತದೇ ಆಗಿರ್ಬೋದು, ಆದ್ರೆ ನ್ಯಾಯಾಲಯದ ಮೂಲಕ ಅವರು ಸಾಬೀತುಪಡಿಸ್ಬೇಕಾಗತ್ತೆ ನಾನೇನೋ ಮಾಡಿಲ್ಲ ಅಂತ ಹೇಳಿ. ಹಾಗಾಗಿ ಹೈಕಮಾಂಡ್ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮುಂದುವರ್ಸುತ್ತಾ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಹಾಗಾಗಿ ಒಂದು ನ್ಯಾಯಾಲಯದ ಮೂಲಕವೇ ಅವ್ರ ಪರಿಹಾರ ಸಿಗ್ಬೇಕಾಗಿದೆ. ಒಂದು ಪ್ರಾಸಿಕ್ಯೂಷನ್ ಕೊಟ್ಟಿರೋದೇ ತಪ್ಪು ಅನ್ನೋದನ್ನ ನ್ಯಾಯಾಲಯ ಹೇಳ್ಬೇಕಾಗತ್ತೆ, ನ್ಯಾಯಾಲಯದ ಮೂಲಕ ಹೇಳ್ಬೇಕಾಗತ್ತೆ. ಇಲ್ಲ ಆ ಕೇಸನ್ನ ನ್ಯಾಯಾಲಯದಲ್ಲಿ ಎದುರಿಸಿ ಗೆಲ್ಬೇಕಾಗತ್ತೆ, ಅಥವಾ ಒಂದು ಈಗ ಆ ಒಂದು ಜಾಮೀನಿಗೆ ಅರ್ಜಿ ಹಾಕ್ಬೇಕಾಗತ್ತೆ, ಮತ್ತೆ ಕಾನೂನು ಪ್ರಕ್ರಿಯೆ ಮುಂದುವರಿಯುತ್ತೆ ನಂದಿನಿ.
ಹಾಗೆಯೇ ಬಿಜೆಪಿ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ, ಆದ್ರೆ ಕುರುಂಬ ಕುರುಬರ ಸಂಘ ಹೋರಾಟದ ಹಾದಿ ತುಳಿದಿದೆ. ಪ್ರಬಲ ಹಿಂದುಳಿದ ನಾಯಕರಾಗಿ ಗುರುತಿಸಿಕೊಂಡವರು ಸಿದ್ದರಾಮಯ್ಯನವರು. ಈ ಪರಿಸ್ಥಿತಿಯಿಂದ ಅವರು ಹೊರಬರೋಕೆ ಸಾಧ್ಯನಾ?
ಎಲ್ಲವೂ ಸಹ ನ್ಯಾಯಾಂಗದ ಪ್ರಕ್ರಿಯೆ ಮೇಲೆ ನಿಂತಿದೆ. ಯಡಿಯೂರು ಸಿದ್ದರಾಮಯ್ಯನವರು ಬಹಳ ಪ್ರಬಲವಾಗಿ ಹೇಳ್ತಾ ಇದ್ರು, ನನ್ನ ಯಾವುದೇ ತಪ್ಪಿಲ್ಲ, ನಮ್ಮ ಜಮೀನನ್ನ ಮೂಡ ವಶಪಡಿಸಿಕೊಂಡಿರೋ ಕಾರಣಕ್ಕೆ ನಾವು ಪರ್ಯಾಯ ನಿವೇಶನ ಕೇಳಿದೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಈಗ ಬಹಳ ತಿರುವುಗಳು ಪಡ್ಕೊಂಡಿದೆ ಆ ಪ್ರಕರಣ. ಆ, ಇನ್ನು ಕೇಂದ್ರ ಸರ್ಕಾರವು ಸಹ ಒಂದು ಕರ್ನಾಟಕದ ಆಗು ಹೋಗುವುದನ್ನು ಗಮನಿಸ್ತಾ ಇದೆ. ಮತ್ತೆ ಸಿದ್ದರಾಮಯ್ಯನವರು ರಾಜಕೀಯವಾಗಿ ಬಹಳಷ್ಟು ಎದುರಾಳಿಗಳನ್ನ ಕಟ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ. ಕುಮಾರಸ್ವಾಮಿ ಅವರಾಗಿರ್ಬೋದು, ಬಿಜೆಪಿ ಅವರಾಗಿರ್ಬೋದು, ಇವರೆಲ್ಲರೂ ಸಹ ಈಗ ಸಿದ್ದರಾಮಯ್ಯ ಅವರ ವಿರುದ್ಧ ನಿಂತಿರ್ತಕ್ಕಂಥ ರಾಜಕೀಯ ಎದುರಾಳಿಗಳು. ಹಾಗಾಗಿ ಸಿದ್ದರಾಮಯ್ಯ ಅವರಿಗೆ ಏನಾದ್ರೂ ಒಂದು ಮಾಡ್ಬೇಕು ಅಂತ ಹೇಳಿ ಅವ್ರು ಏನಾದ್ರೂ ಒಂದು ಅವ್ರ ಅಧಿಕಾರದಲ್ಲಿ ಮುಂದುವರೆದವರಾಗಿ ಏನಾದ್ರು ಮಾಡ್ಬೇಕು ಅಂತ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಇನ್ನ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮೈಸೂರವರೆಗೂ ಹೋದ್ರು ಹೋದ್ರು ಪಾದಯಾತ್ರೆ. ಇನ್ನ ಕಾಂಗ್ರೆಸ್ ಪಕ್ಷದ ಒಳಗೆ ಸಿದ್ದರಾಮಯ್ಯನವರು ಜೊತೆಗೆ ಸಿದ್ದರಾಮಯ್ಯನವರಿಗೆ ವಿರೋಧಿಗಳು ಇಲ್ಲ ಅಂತ ಏನಿಲ್ಲ. ಹಂಗಾಗಿ ಅವ್ರು ಮುಖ್ಯಮಂತ್ರಿ ಆಗ್ಬಾರ್ದು ಅಂತ ಬಯಸುವಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಇವ್ರನ್ನೆಲ್ಲ ಎದುರಿಸಿ ಸಿದ್ದರಾಮಯ್ಯನವರು ಉಳಿಬೇಕು ಅಂತಂದ್ರೆ ಸ್ವಲ್ಪ ಕಷ್ಟ ಸಾಧ್ಯನೇ ಇದೆ ಅಂತ ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅವ್ರಿಗೆ ನ್ಯಾಯಾಂಗದ ಮೂಲಕ ಅವರಿಗೆ ಪರಿಹಾರ ಸಿಕ್ತು ಅಂತಂದ್ರೆ ಯಾವುದೇ ಸಮಸ್ಯೆ ಇಲ್ಲ. ಈಗ ಅಂದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟ ತಪ್ಪು, ಸಂವಿಧಾನ ಬಾಹಿರ ಅಂತ ಸಿದ್ದರಾಮಯ್ಯ ಅವರ ವಾದ ಏನಿದೆ ಅದನ್ನ ನ್ಯಾಯಾಲಯವೂ ಒಪ್ಕೊಳ್ತು ಅಂತಂದ್ರೆ ಯಾವುದೇ ಸಮಸ್ಯೆ ಇಲ್ಲದೇನೆ ಅವರು ರಾಜೀನಾಮೆ ಕೊಡದೆ ಹಾಗೆ ಮುಖ್ಯಮಂತ್ರಿಯಾಗಿ ಮುಂದುವರುವ ಎಲ್ಲಾ ಸಾಧ್ಯತೆ ಇರುತ್ತೆ.
ಗವರ್ನರ್.
ಅದನ್ನ ಹೊರತುಪಡಿಸಿ ಬೇರೆ ಯಾವ ಮಾರ್ಗಗಳು ಸಿದ್ದರಾಮಯ್ಯವರ ಮುಂದೆ ಈಗ ಇಲ್ಲ. ಅಭಿಷೇಕ್ ಮನು ಸಿಂಘ್ವಿ ಹಾಗೂ ಕಪಿಲ್ ಸಿಬಲ್ ಅವರ ಏನು ವಕೀಲಿಕೆ ಸಾಮರ್ಥ್ಯ ಇದೆ ಅದನ್ನೇ ಸಿದ್ದರಾಮಯ್ಯ ನಂಬ್ಕೊಂಡಿದ್ದಾರೆ ಸದ್ಯಕ್ಕೆ ಅಂತ ಹೇಳ್ಬೋದಾಗಿದೆ ಅಂತ ಹೇಳ್ಬೋದಾಗಿದೆ ಸದ್ಯಕ್ಕೆ. ನಾಯನ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.